ರಾಜ್ಯದ ಮದ್ಯ ಪ್ರಿಯರಿಗೆ ಮತ್ತೆ ಸರ್ಕಾರ ಶಾಕ್ ಅನ್ನ ಕೊಟ್ಟಿದೆ. ಬಜೆಟ್ಗೆ ಮೊದಲೇ ಮದ್ಯದ ದರ ಏರಿಕೆ ಆಗಿದೆ. 10 ರೂಪಾಯಿಯಿಂದ 45 ರೂಪಾಯಿವರೆಗೆ ಏರಿಕೆ ಆಗಿದ್ದು ಮದ್ಯ ಪ್ರಿಯರಿಗೆ ಶಾಕ್ ನೀಡಿದೆ. ಕೆಲ ತಿಂಗಳ ಹಿಂದೆ ಅಷ್ಟೇ ಮದ್ಯದ ದರ ಏರಿಕೆ ಮಾಡಿತು ಸರ್ಕಾರ. ಈಗ ಮತ್ತೆ ಇಂದಿನಿಂದಲೇ ಪರಿಷ್ಕೃತ ದರ ಜಾರಿಯಾಗಿದೆ. ಸಾಧಾರಣವಾಗಿ ಬಜೆಟ್ನಲ್ಲಿ ಮದ್ಯದ ಮೇಲೆ ಅಬಕಾರಿ ತೆರಿಗೆ ಹಾಕಲಾಗುತ್ತೆ. ಆದರೆ ಈ ಬಾರಿ ಬಜೆಟ್ ಮಂಡನೆಯಾಗುವ ಮೊದಲೇ ದರ ಏರಿಕೆ ಆಗಿದೆ. ಯಾವ ಬ್ರ್ಯಾಂಡ್ನ ಬೀರು ಎಷ್ಟು ಏರಿಕೆ ಆಗಿದೆ, ಯಾವೆಲ್ಲದುಗಳ ದರ ಎಷ್ಟು ಏರಿಕೆ ಆಗಿದೆ, ಎಲ್ಲವನ್ನ ನಿಮ್ಮ ಮುಂದೆ ಇವತ್ತು ಇಡುವಂತಹ ಪ್ರಯತ್ನವನ್ನ ನಾನು ಮಾಡ್ತೇನೆ. ಕೆಲ ದಿನಗಳ ಹಿಂದೆ ಅಷ್ಟೇ ಮದ್ಯದ ದರ ಏರಿಕೆ ಮಾಡಿದಂತಹ ಸಿದ್ದರಾಮಯ್ಯ ಸರ್ಕಾರ ಇದೀಗ ಮತ್ತೊಮ್ಮೆ ಎಣ್ಣೆ ಪ್ರಿಯರಿಗೆ, ಮದ್ಯ ಪ್ರಿಯರಿಗೆ, ರಾಜ್ಯದ ಆರ್ಥಿಕತೆಗೆ ಶಕ್ತಿ ತುಂಬುವಂತವರಿಗೆ ಮತ್ತೆ ಶಾಕ್ ಎದುರಾಗಿದೆ. ಬಜೆಟ್ಗೆ ಮೊದಲೇ ಮದ್ಯದ ದರ ಏರಿಕೆ ಆಗಿದೆ. 10 ರೂಪಾಯಿಯಿಂದ 45 ರೂಪಾಯಿವರೆಗೆ ಬೆಲೆ ಏರಿಕೆ ಆಗಿದ್ದು ಇಂದಿನಿಂದಲೇ ಪರಿಷ್ಕೃತ ದರ ಜಾರಿಯಾಗಲಿದೆ. ಸಾಧಾರಣವಾಗಿ ಬಜೆಟ್ ಆದ್ಮೇಲೆ ಇವೆಲ್ಲವೂ ಆಗ್ತಾ ಇದ್ವು, ಆದ್ರೆ ಇವಾಗ ಅದಕ್ಕಿಂತಲೂ ಮೊದಲೇ ಆಗ್ತಾ ಇದೆ. 6 ತಿಂಗಳ ಹಿಂದೆ ಆಮದು ವಸ್ತುಗಳ ಮೇಲೆ ಬೆಲೆ ಏರಿಕೆ ಆಗಿತ್ತು. ಇದೀಗ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮತ್ತೆ ಬಿಯರ್ ಮೇಲಿನ ದರವನ್ನ ಏರಿಕೆ ಮಾಡಿದೆ. ಅಂದ್ರೆ ಬಿಯರ್ ಮೇಲಿನ ಶುಂಕವನ್ನ ಹೆಚ್ಚಳ ಮಾಡಿದೆ. ಕಳೆದ 6 ತಿಂಗಳ ಹಿಂದೆ ಆಮದು ವಸ್ತುಗಳ ಮೇಲೆ ಏರಿಕೆ ಮಾಡಲಾಗಿತ್ತು. ಇದೀಗ ಸುಂಕವನ್ನ ಸರ್ಕಾರ ಹೆಚ್ಚಳ ಮಾಡಿದೆ. ಕಳೆದ ಒಂದೇ ವರ್ಷದಲ್ಲಿ ಕರ್ನಾಟಕದಲ್ಲಿ ಮೂರನೇ ಬಾರಿಗೆ ಬಿಯರ್ಗಳ ಬೆಲೆಯಲ್ಲಿ ಭಾರಿ ಏರಿಕೆ ಮಾಡಲಾಗಿದೆ. ಅಲ್ಲದೆ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಒಟ್ಟು 5 ಬಾರಿ ಬಿಯರ್ ದರ ಏರಿಕೆ ಮಾಡಿದೆ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ. ಬಂಧುಗಳೇ, ತಾವು ನೆನಪಿನಲ್ಲಿ ಇಟ್ಕೊಳ್ಬೇಕು, ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ 5 ಬಾರಿ ಬಿಯರ್ ದರಗಳನ್ನ ಏರಿಕೆ ಮಾಡಲಾಗಿದೆ. ಅದೇ ರೀತಿ ಬಸ್ ಟಿಕೆಟ್ ದರ ಏರಿಕೆ ಮಾಡಲಾಗಿದೆ. ವಿವಿಧ ವಸ್ತುಗಳ ಮೇಲೆ ಶುಂಕವನ್ನು ಕೂಡ ವಿಧಿಸಲಿಕ್ಕೆ ಶುರು ಮಾಡಿದ್ದಾರೆ. ಗ್ಯಾರಂಟಿ ಕೊಡ್ತೀವಿ, ನಿಮ್ಮ ಗಂಡನ ಜೇಬಿಗೆ ಕತ್ತರಿ ಹಾಕ್ತೀವಿ ಅನ್ನೋ ಒಂದು ದಿಟ್ಟಿನಲ್ಲಿ ಈ ರಾಜ್ಯ ಸರ್ಕಾರಗಳು ನಡೀತಾ ಇದೆ. ಇನ್ನು ಯಾವ ಬೀರಿನ ದರ ಎಷ್ಟು ಏರಿಕೆ ಆಗಲಿದೆ ಅಂತ ನೋಡೋದಾದ್ರೆ, ಕೆಲವೊಂದು ಬಿಯರ್ನ ದರ ಏರಿಕೆ ಆಗುತ್ತೆ. ಒಂದೊಂದು ಈಗ ಲೆಜೆಂಡ್ ಬಿಯರ್ ಮೊದಲು 100 ರೂಪಾಯಿಗೆ ಸಿಕ್ತಿತ್ತು ಅಂತ ಇಟ್ಕೊಳ್ಳಿ, ಇದರಲ್ಲಿ 40 ರೂಪಾಯಿ ಏರಿಕೆ ಆಗಿದೆ. ಇದನ್ನ ಒಟ್ಟು 145 ರೂಪಾಯಿಗೆ ತಗೋಬಹುದು. ಇನ್ನು ಪವರ್ ಕೂಲ್ ಅಂತ ಬರುತ್ತೆ. ಈ ಪವರ್ ಕೂಲ್ ಹೆಸರಿನ ಬಿಯರ್ಗೆ ಈ ಹಿಂದೆ ಅಂದ್ರೆ ಈ ಪರಿಷ್ಕೃತ ಪಟ್ಟಿ ಬರೋದಕ್ಕಿಂತ ಮುಂಚೆ 130 ರೂಪಾಯಿ ಇತ್ತು. ಈಗ ಇಂದಿನಿಂದ ಅದರ ಬೆಲೆ 155 ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಇನ್ನು ಬ್ಲ್ಯಾಕ್ ಫೋರ್ಟ್ ಅಂತೆ, ಏನ್ ವಿಚಿತ್ರ ಹೆಸರುಗಳಿವೆಲ್ಲ. ಈ ಬಿಯರು ಒಂದು 15 ರೂಪಾಯಿ ಹೆಚ್ಚಳ ಆಗುತ್ತಂತೆ. ಇದರ ಜೊತೆಗೆ ಬ್ಲ್ಯಾಕ್ ಫೋರ್ಟ್ ಬಿಯರ್ ಇಂದಿನಿಂದ ಬಾಟಲ್ಗೆ 160 ರೂಪಾಯಿ ಆಗಿದೆ. ಅದೇ ರೀತಿ ಹಂಟರ್ ಬಿಯರ್ ಅಂತೆ 10 ರೂಪಾಯಿ ಏರಿಕೆ ಆಗಿದ್ದು 190 ರೂಪಾಯಿ ಆಗಿದೆ. ಅದರೊಂದಿಗೆ ವುಡ್ ಫಿಕ್ಕರ್ ವುಡ್ ಫೀಕರ್ ಅಂತ, ಅದೇ ರೀತಿ ವುಡ್ ಫೀಕರ್ ಗ್ಲೈಡ್ ಬೀರ್ಗೆ ತಲಾ 10 ರೂಪಾಯಿ ಏರಿಕೆ ಆಗಿದೆ. ಈ ಹಿನ್ನೆಲೆ ಈ ಬಿಯರ್ಗಳು ಕ್ರಮವಾಗಿ 250ರಿಂದ 240 ರೂಪಾಯಿಗೆ ಇಂದಿನಿಂದ ಮಾರಾಟವಾಗ್ತಾ ಇದೆ. ಬಿಯರ್ ದರ ಏರಿಕೆಗೆ ಬಾರ್ ಮಾಲೀಕರು, ಮದ್ಯಪ್ರಿಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮ್ಯಾನೇಜರ್ಗಳು ಕೂಡ ಸಾಕಷ್ಟು ಆಕ್ರೋಶ ಇದೆ. ಈ ರೀತಿ ದರ ಹೆಚ್ಚಳವನ್ನ ಮಾಡಿದ್ರೆ ಮದ್ಯಪ್ರಿಯರ ಸಂಖ್ಯೆ ದಿಢೀರಾಗಿ ಕಡಿಮೆ ಆಗುತ್ತೆ. ಕಡಿಮೆ ಆದ್ರೆ ಮತ್ತೆ ಅಬಕಾರಿ ಇಲಾಖೆಗೆ ಲಾಸ್ ಆಗುತ್ತೆ. ಸಿದ್ದರಾಮಯ್ಯನವರೇ, ನೀವು ವಿಚಾರ ಮಾಡಿದ್ದೀರ, ರಾಜ್ಯದಲ್ಲಿ ಗ್ಯಾರಂಟಿಗಳನ್ನ ಕೊಟ್ಟು ಬೊಕ್ಕಸವೆಲ್ಲವೂ ಖಾಲಿ ಮಾಡಿದೆ ಕಾಂಗ್ರೆಸ್. ಮತ್ತೆ ಈಗ ಮದ್ಯಪ್ರಿಯರಿಗೆ ಅವರಿಂದ ದುಡ್ಡು ಸಂಗ್ರಹ ಮಾಡಲಿಕ್ಕೆ ನಿಮ್ಮ ಸರ್ಕಾರ ಹೊರಟಿದೆ. ಆದರೆ ಉಚಿತ ಪ್ರಯಾಣವನ್ನ ಕಲ್ಪಿಸಿದಂತಹ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮದ್ಯಪ್ರಿಯರ ಜೇಬಿಗೆ ಕತ್ತರಿಯನ್ನ ಹಾಕಿದೆ. ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ 2,000ವನ್ನ ಕೊಟ್ಟು ದಿನಕ್ಕೆ 2,000 ರೂಪಾಯಿ ಸರಾಯಿಯನ್ನ ಕುಡಿಯುವವರ ಜೇಬಿಗೆ ಕತ್ತರಿಯನ್ನ ಹಾಕಿದೆ. ನಿಮಗೆ ರಾಜ್ಯದ ಜನರಿಗೆ ನಾನು ಒಂದು ಪಕ್ಕಾ ಸ್ಪಷ್ಟನೆವಾದಂತ ಒಂದು ಲೆಕ್ಕ ಹೇಳ್ತೀನಿ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮನೆಯಲ್ಲಿರುವಂತ ಒಂದು ಮಹಿಳೆಗೆ 2,000 ರೂಪಾಯಿ ಕೊಡ್ತಾ ಇದೆ. 2,000 ರೂಪಾಯಿ ಕೊಡ್ತಾ ಇದ್ರೆ ನಾನು ನಿಮಗೆ ಕ್ಯಾಲ್ಕುಲೇಟರ್ ತಗೊಂಡು ಹೇಳ್ತೀನಿ. ಯಾಕಂದ್ರೆ ಸಿದ್ದರಾಮಯ್ಯ ಪಾಪ ಅವರು ಲೆಕ್ಕರಾಮಯ್ಯ ಅಂತ ಗುರುತಿಸ್ಕೊಂಡಿದ್ದಾರೆ. ನಾನು ಎಂ.ಕಾಮ್ ಮಾಡಿದ್ರು ಕೂಡ ಸಿದ್ದರಾಮಯ್ಯನವರಷ್ಟು ಲೆಕ್ಕದಲ್ಲಿ ಹುಷಾರಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ನನ್ನ ಕ್ಯಾಲ್ಕುಲೇಟರ್ ಅವಶ್ಯಕತೆ ಬೀಳ್ತಾ ಇದೆ. 2,000 ರೂಪಾಯಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಹಿಳೆ ಕೊಡ್ತಾ ಇದೆ. 30 ದಿನಗಳು ಹಿಡಿಯೋಣ, ದಿನಕ್ಕೆ 66 ರೂಪಾಯಿಗಳು ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇರೋದು ಒಂದು ಮಹಿಳೆಗೆ ದಿನಕ್ಕೆ 66 ರೂಪಾಯಿ. ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಇನ್ನೇನು ಬೇಡ, ಅವುಗಳ ಲೆಕ್ಕವೂ ಕೂಡ ಆಮೇಲೆ ನೋಡೋಣ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಪ್ರೆಸೆಂಟ್ ಇವತ್ತಿನ ದಿನಕ್ಕೆ ಒಂದು ಮಹಿಳೆಗೆ ಒಂದು ಮನೆಯಲ್ಲಿ 2,000 ರೂಪಾಯಿ ಕೊಡ್ತಾ ಇದೆ. 2,000 ರೂಪಾಯಿ ಒಂದು ಮನೆ ಅಂದಮೇಲೆ ಇಬ್ರು ಗಂಡು ಮಕ್ಕಳು ಇದ್ದೇ ಇರ್ತಾರೆ. ಇಬ್ರು ಗಂಡು ಮಕ್ಕಳು ಇಬ್ರು ಕೂಡ ಒಂದೊಂದು ಬಿಯರ್ ಕೂಡ ದಿನಕ್ಕೆ ಒಂದು ಬಿಯರ್ ಕುಡಿದ್ರು ಕೂಡ ಎರಡು ಬಿಯರ್, ಎರಡು ಬಿಯರ್ ದಿನಕ್ಕೆ ಎರಡು ಬಿಯರ್. ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 5 ಸಲ ಸರಾಯಿ ಮತ್ತೆ ಈ ಬಿಯರ್ಗಳ ದರವನ್ನ ಏರಿಸಿದೆ. ಕೇವಲ 20% ಏರಿಸಿದ್ರು ಮಾತ್ರ ಇವತ್ತು 10ರಿಂದ 45 ರೂಪಾಯಿ ಅಂತ ಹೇಳಿದ್ದಾರೆ. ನಾವು ಕೇವಲ 30 ರೂಪಾಯಿಯನ್ನ ಹಿಡಿದುಕೊಳ್ಳೋಣ. 30 ರೂಪಾಯಿ ಇಬ್ರು ಸೇರಿ ಇಬ್ರು ಬಿಯರ್ ಕುಡಿದ್ರೆ 60 ರೂಪಾಯಿ. ದಿನಕ್ಕೆ ನೀವು ಕೊಡ್ತಾ ಇರೋದು 66 ರೂಪಾಯಿ ಒಂದು ಮಹಿಳೆಗೆ. ನೀವು ಒಂದು ಮನೆಯಿಂದ 60 ರೂಪಾಯಿ ದಿನಕ್ಕೆ ಇಲ್ಲಿಂದ ಈ ಬಾರಿ ಮದ್ಯ ಏರಿಕೆಯಿಂದಲೇ ನೀವು 60 ರೂಪಾಯಿ ಮದ್ಯಪ್ರಿಯರ ಜೇಬಿಗೆ ಕತ್ತರಿಯನ್ನ ಹಾಕಿದ್ರಿ. ಅಂದ್ರೆ ನೀವು ಫ್ರೀ ಕೊಟ್ಟಂಗಾದ್ರೂ ಏನಾಯ್ತು?
ಫ್ರೀ ಕೊಟ್ಟಂಗಾದ್ರೂ ಏನಾಯ್ತು? 60 ರೂಪಾಯಿ ಇಬ್ಬರ ಜೇಬಿಂದ 60 ರೂಪಾಯಿ ತಗೊಂಡು ಒಂದು ಮಹಿಳೆಗೆ 66 ರೂಪಾಯಿ ಕೊಡ್ತಾ ಇದ್ದಾರೆ. ಇದರಲ್ಲಿ ಏನಿದೆ ಹೊಸತನದ್ದು ಏನಿದೆ? ನಾನು ಎವರೇಜ್ ಹಿಡಿದಾಗ 60 ರೂಪಾಯಿ ಆಗಿದ್ದು, ನಾನು 45 ರೂಪಾಯಿ ಹಿಡಿದಾಗ ಸಿದ್ದರಾಮಯ್ಯನವರೇ ಮತ್ತೆ ತಿಂಗಳಿಗೆ ಒಂದು 10-15 ರೂಪಾಯಿ ಆ ಒಂದು ಕುಟುಂಬ ಕತ್ತರಿ ಹಾಕದಂಗೆ ಆಯ್ತು. ಅಂದ್ರೆ ಫ್ರೀ ಕೊಡೋದೇ ಆತಕ್ಕೆ, ಇವುಗಳ ಮೇಲೆ ಶುಲ್ಕ ಏರಿಕೆ ಮಾಡೋದೇ ಆತಕ್ಕೆ. ನೋಡಿ, ಆರ್ಥಿಕತೆ ಬೆಳೀತಾ ಇದೆ, ದುಡ್ಡು ಬೇಕು, ನನಗೂ ಗೊತ್ತು. ಚುನಾವಣೆ ಸಂದರ್ಭದಲ್ಲಿ ಫ್ರೀ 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 ಅಂತ ಹೇಳೋದು, ಈಗ rate hike rate hike rate hike ಅಂತ ಹೇಳೋದು. ಮೊದಲು ಫ್ರೀ ಕೊಡೋದು ಯಾಕೆ, ಈಗ ಬೆಲೆ ಏರಿಕೆ ಮಾಡೋದು ಯಾಕೆ? ಆರ್ಥಿಕತೆನ ಸುಗಮವಾಗಿ ನಡ್ಸ್ಕೊಂಡು ಹೋದ್ರೆ ಮುಗೀತಲ್ಲ. ಏನಾದ್ರೂ ಕೇಳಿದ್ರೆ ಸಿದ್ದರಾಮಯ್ಯ ಅಭಿಮಾನಿಗಳು ಹೇಳ್ತಾರೆ, ಸಿದ್ದರಾಮಯ್ಯ ಎಷ್ಟು ಚೆನ್ನಾಗಿ ಕುರಿಗಳನ್ನ ಲೆಕ್ಕ ಹಾಕ್ತಿದ್ರು ಅದೇ ರೀತಿ ಆರ್ಥಿಕತೆಯನ್ನ ಲೆಕ್ಕ ಹಾಕ್ತಾರೆ. ಆರ್ಥಿಕ ತಜ್ಞ ಸಿದ್ದರಾಮಣ್ಣ, ಆರ್ಥಿಕ ತಜ್ಞ, ಆರ್ಥಿಕ ತಜ್ಞ, ಇದು ನಮಗೆ ಸ್ವಾಗತಾರ್ಹ ರೀ. ನೀವು ರಾಜ್ಯದ ಹಿತಕ್ಕಾಗಿ ಕೆಲಸ ಮಾಡಬೇಕು. ಈ ರೀತಿ ಮೊನ್ನೆ ಬಸ್ ಟಿಕೆಟ್ ದರವನ್ನ ಏರಿಕೆ ಮಾಡಿದ್ರಿ, ಇವತ್ತು ಮದ್ಯಪ್ರಿಯರ ನೋಡಿ, ನೀವು ಎಷ್ಟೇ ಮಾಡಿದ್ರು ಅವರು ಮದ್ಯವನ್ನ ಸೇವನೆ ಮಾಡೋದು ಬಿಡೋದಿಲ್ಲ, ಒಂದು ಸ್ಪಷ್ಟ. ಅವ್ರ ಉದ್ದೇಶ ಏನು, ನೀವು ಸರ್ಕಾರದಿಂದಲೇ ಬಂದ್ ಮಾಡಿಸಿ ನಾವು ಬಿಡ್ತೀವಿ ಅನ್ನೋ ಲೆಕ್ಕದಲ್ಲಿ ಅವರಿದ್ದಾರೆ. ನಿಮಗೂ ಗೊತ್ತು, ಅತಿಯಾಗಿ ನಿಮಗೆ ಶುಲ್ಕ ಮತ್ತೆ ಅತಿಯಾಗಿ ತೆರಿಗೆ ಬರೋದು ಅಬಕಾರಿ ಇಲಾಖೆ ಅಂತ. ಅಲ್ಲಿಂದಲೇ ನೀವು ಜೇಬುಗಳಿಗೆ ಕತ್ತರಿ ಹಾಕೊಂಡು ಅದೇ ದುಡ್ಡನ್ನು ತಂದು ಇವ್ರಿಗೆ ಕೊಡೋದನ್ನ ಕಲ್ತಿದ್ದೀರಿ. ಹಾಗಾದ್ರೆ ನೀವು ಫ್ರೀ ಕೊಡೋದು ಯಾತಕ್ಕೆ, ಇಲ್ಲಿ ದರ ಹೆಚ್ಚಿಗೆ ಮಾಡೋದು ಯಾಕೆ? ಈ ರಾಜ್ಯದ ಜನರೇ ಯೋಚನೆ ಮಾಡಬೇಕು ಇವರ ಸ್ಟ್ರಾಟಜಿಗಳನ್ನು. ಎಸ್, ಇದು ಇವತ್ತಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆಯ ಪ್ರೈಮ್ ಟೈಮ್ನಲ್ಲಿ ಸಿಗ್ತೀನಿ. ಬೀದರ್ ದರೋಡೆಕೋರರ ಪ್ರಕರಣ ಎಲ್ಲಿಗೆ ಬಂತು, ರಾಜ್ಯದಲ್ಲಿ ಹೆಚ್ಚುತ್ತಿರುವಂತಹ ದರೋಡೆಕೋರರ ಸಂಖ್ಯೆ ಯಾಕೆ ಹೆಚ್ಚಿಗೆ ಆಗ್ತಾ ಇದೆ, ಎಲ್ಲ ಮಾಹಿತಿಯನ್ನ ನಾಳೆಯ ಎಪಿಸೋಡ್ನಲ್ಲಿ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತೇನೆ.